Good evening friends. ನಮಗೆ ಇಂಗ್ಲೀಷ್ ಶಬ್ದಗಳು ಬೇಕು, ಹಾಗೆಯೇ ಅವುಗಳ ಅರ್ಥಗಳು ನಮಗೆ ಗೊತ್ತಿರಬೇಕು. ಅಂದರೆ ನಮಗೆ ಇಂಗ್ಲೀಷ್ ಶಬ್ದಗಳು ಮತ್ತು ಅವುಗಳ ಅರ್ಥಗಳು ಗೊತ್ತಿದ್ದರೆ ನಮ್ಮ ಬದುಕು ಚೆನ್ನಾಗಿರುತ್ತೆ ಅಂತ ಹೇಳುತ್ತಾ, ಇವತ್ತಿನ ಮೊದಲನೇ ವರ್ಡು 8416 ಮೋಷನ್ಲೆಸ್ ಅಂದರೆ ಸ್ಥಿರ ಅಥವಾ ನಿಶ್ಚಲ ಆಗುತ್ತೆ. ಸ್ಥಿರ ಅಥವಾ ನಿಶ್ಚಲ ಅಂತ ಆಗುತ್ತೆ. MOTION motion, LESS less, motionless ಅಂದರೆ ಅರ್ಥ ಆಗಿ ಬರುತ್ತೆ. 8417 ಸ್ಟ್ರೈವ್ ಅಂದರೆ ಯತ್ನಿಸು ಅಥವಾ ಹೋರಾಡೋದಾಗುತ್ತೆ. STRIVE spelling ಆಗುತ್ತೆ. ನಂತರ 84128, 8418 try, try ಅಂದರೆ ಯತ್ನಿಸು ಅಥವಾ ಹೋರಾಡೋದಾಗುತ್ತೆ. TRY spelling ಆಗುತ್ತೆ. ನಂತರ 8419 ಸ್ಟ್ರಗಲ್ ಅಂದರೆ ಕನ್ನಡದಲ್ಲಿ ಯತ್ನಿಸು ಅಥವಾ ಹೋರಾಡೋದಾಗುತ್ತೆ. STRUGGLE struggle ಆಗುತ್ತೆ, ಸ್ಪೆಲ್ಲಿಂಗ್ ಆಗುತ್ತೆ. 8420 ಶಾಲೋ ಅಂದರೆ ಆಳವಿಲ್ಲದ ಅಂತ ಆಗುತ್ತೆ. SHALLOW shallow ಅಂದರೆ ಆಳ ಇಲ್ಲ ಅಂತ ಅರ್ಥ ಆಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತೆ ನಾಳೆ ಬೆಳಗ್ಗೆ ಸಿಗೋಣ. ಆಗ ಕೂಡ ಹೊಸ ಹೊಸ ಇಂಗ್ಲೀಷ್ ಶಬ್ದಗಳನ್ನು ತಿಳ್ಕೊಳ್ಳೋಣ, ಜೊತೆಗೆ ಅವುಗಳ ಅರ್ಥ ಕನ್ನಡದಲ್ಲಿ ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last ಮಾಡಿ. Thank you very much.